ನೀವೆಲ್ಲ ಕಲ್ಲು, ಅದು ಸಾಧಾರಣ ಕಲ್ಲಲ್ಲ, ಜೀವವುಳ್ಳ ಕಲ್ಲು. ಅಂದ್ರೆ ಕಲ್ಲು ನೋಡಿ ಮಾತಾಡುತ್ತೆ ಅಂತೆ, ಕಲ್ಲು ಕೂಗುತ್ತೆ ಅಂತೆ. ಈ ಕಲ್ಲು ಯಾವುದು? ಆತ್ಮ, ನಮ್ಮಲ್ಲಿರುವಂತಹ ಪ್ರತಿಯೊಬ್ಬರ ಆತ್ಮ ಒಂದು ಕಲ್ಲು. ಹಾಗಾಗಿ ಇವರು ಕುಲಹೀನರು, ಹಲ್ಲೆಲೂಯ, ಇವು ಯಾವುದಕ್ಕೂ ಬೇಡ ಅಂತ ನಮ್ಮನ್ನು ಅಸಡ್ಡೆ ಮಾಡಿದವರು, ತಳ್ಳಲ್ಪಟ್ಟಂತ ಕಲ್ಲುಗಳು. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಎಫೆಸ 6ನೇ ಅಧ್ಯಾಯ 19ನೇ ವಾಕ್ಯ. ನಾನು ಮಾತನಾಡಲು ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ತಾ ಸತ್ಯಗಳನ್ನ ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತುಗಳನ್ನ ದೇವರು ನನಗೆ ಅನುಗ್ರಹಿಸಬೇಕೆಂದು ಈ ಸಮಯದಲ್ಲಿ ದೇವರಿಗೆ ನಾವು ಪ್ರಾರ್ಥಿಸ್ತೇವೆ. ನಾವು ಮಾತನಾಡುವಾಗ ದೇವರೇ, ಪೂರ್ವಕಾಲದಲ್ಲಿ ಇದ್ದಂತ ಈಗಿನ ಕಾಲದಲ್ಲಿ ಆ ಸುವಾರ್ತೆಯಲ್ಲಿರುವಂತಹ ಎಲ್ಲಾ ಸತ್ಯಗಳನ್ನ ದೇವರೇ ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದಂತ ಪರಿಶುದ್ಧಾತ್ಮನ ಅಭಿಷೇಕದ ಮಾತುಗಳನ್ನ ದೇವರೇ ನನಗೆ ಅನುಗ್ರಹಿಸಿ, ಹಲ್ಲೆಲೂಯ, ನನ್ನ ಅಭಿಷೇಕಿಸಬೇಕಾಗಿ ಯೇಸುವಿನ ನಾಮದಲ್ಲಿ ನಾನು ಕೇಳಿಕೊಳ್ತೇನೆ ತಂದೆ, ಆಮೆನ್, ಆಮೆನ್. ಸ್ತೋತ್ರ. ಈ ಸಮಯದಲ್ಲಿ ಪೂರ್ವಕಾಲದ ಸತ್ಯ, ಸುವಾರ್ತಾ ಸತ್ಯಗಳು, ಆ ಸುವಾರ್ತಾ ಸತ್ಯಗಳನ್ನ ಪೂರ್ವಕಾಲದಲ್ಲಿ ದೇವರು ಬರೆದಿಟ್ಟಿದ್ದಾರೆ. ಇವತ್ತು ಸತ್ಯವೇದವನ್ನ ತೆಗೆದುಕೊಂಡು ನಾವು ಹೋಗುವಾಗ ಆ ಸತ್ಯವೇದದಲ್ಲಿರುವಂತಹ ಗೂಢಾರ್ಥಗಳನ್ನ, ಸತ್ಯಗಳನ್ನ ದೇವರು ಈ ಕಡೆಯ ದಿವಸಗಳಲ್ಲಿ, ಕಡೆಯ ಕಾಲಗಳಲ್ಲಿ ನಮಗೆ ತಿಳಿಸುವುದಕ್ಕೆ, ಬೋಧಿಸುವುದಕ್ಕೆ ಆತನು ಇಷ್ಟವುಳ್ಳವನಾಗಿದ್ದಾನೆ, ಮನಸ್ಸುಳ್ಳವನಾಗಿದ್ದಾನೆ. ಆ ಸತ್ಯಗಳನ್ನ ನಾವು ತಿಳ್ಕೊಳ್ಳೋಣ. ಕೊಲೊಸ್ಸೆ 1ನೇ ಅಧ್ಯಾಯ 26, 27ನೇ ವಾಕ್ಯ ಹೇಳಿಕೊಡ್ತದೆ. ಈ ರಹಸ್ಯವಾದಂತಹ ಸತ್ಯದ ವಾಕ್ಯಗಳು, ದೇವರ ವಾಕ್ಯವು ಹಿಂದಿನ ಯುಗಯುಗಗಳಿಂದಲೂ ತಲತಲಾಂತರಗಳಿಂದಲೂ ಮರೆಯಾಗಿತ್ತು. ಆದರೆ ಈಗ ದೇವರು ಅದನ್ನು ದೇವ ಜನರಿಗೆ ಪ್ರಕಟಿಸುವುದಕ್ಕೆ ಮನಸ್ಸುಳ್ಳವನಾಗಿದ್ದಾನೆ. ಈ ಕಾಲಗಳಲ್ಲಿ, ಕಡೆಯ ದಿವಸಗಳಲ್ಲಿ ದೇವರು ಆ ಸತ್ಯದಲ್ಲಿರುವಂತಹ ಮರ್ಮಗಳನ್ನ, ಗೂಢಾರ್ಥಗಳನ್ನ ಸಭೆಗಳಿಗೆ, ದೇವಜನಗಳಿಗೆ ಅದನ್ನ ಪ್ರಕಟಿಸಲು, ಹಲ್ಲೆಲೂಯ, ಆತನು ಮನಸ್ಸುಳ್ಳವನಾಗಿದ್ದಾನೆ. ಈ ಮರ್ಮದ ಮಹಿಮೆಯ ಅತಿಶಯವು, ಈ ವಾಕ್ಯದಲ್ಲಿರುವಂತಹ ಗೂಢಾರ್ಥವು, ಮರ್ಮದ ಅತಿಶಯವು ಎಷ್ಟೆಂಬುದನ್ನು ಅನ್ಯ ಜನಗಳಿಗೂ ತಿಳಿಸಲಿಕ್ಕೆ ದೇವರು ಇಚ್ಛಿಸುವವನಾಗಿದ್ದಾನೆ. ಎಲ್ಲರಿಗೂ, ದೇವ ಜನಗಳಿಗೂ, ಸಭೆಗಳಿಗೂ, ಎಲ್ಲ ದೇವರನ್ನ ಅರಿಯದ ಅನ್ಯ ಜನಗಳಿಗೂ ಅದನ್ನ ತಿಳಿಸಲು ಆತನು ಇಚ್ಛಿಸುವವನಾಗಿದ್ದಾನೆ. ಈ ಮರ್ಮವು ಏನೆಂದರೆ, ಮಹಿಮೆಯ ನಿರೀಕ್ಷೆಗೆ ಆಧಾರವಾಗಿರುವ ಕ್ರಿಸ್ತನು ಹಲ್ಲೆಲೂಯಾ ನಿಮ್ಮಲ್ಲಿ ನಮ್ಮಲ್ಲಿ ಇದ್ದಾನೆ. ಮಹಿಮೆಯ ಸತ್ಯ, ಈ ಮರ್ಮದ ಸತ್ಯ ಏನೆಂದರೆ, ನಿರೀಕ್ಷೆಗೆ ಆಧಾರ ಆಗಿರುವ. ನಮ್ಮ ನಿರೀಕ್ಷೆ ಏನು? ದೇವರು ಬರ್ತಾರೆ, ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹಲ್ಲೆಲೂಯಾ. ಆ ನಿರೀಕ್ಷೆಗೆ ಆಧಾರವಾಗಿರುವಂತಹ ಕ್ರಿಸ್ತನು ನಮ್ಮಲ್ಲಿ ಇದ್ದಾನೆ, ನಿಮ್ಮಲ್ಲಿ ಇದ್ದಾನೆ. ಆ ಕ್ರಿಸ್ತನ ಮರ್ಮಗಳನ್ನ, ಯೇಸು ಸ್ವಾಮಿಯ ಎಲ್ಲಾ ರಹಸ್ಯಗಳನ್ನ, ಸತ್ಯವೇದದಲ್ಲಿರುವಂತಹ ಗೂಢಾರ್ಥಗಳನ್ನ ಪರಿಶುದ್ಧಾತ್ಮನು ಈ ಕಡೆಯ ದಿವಸಗಳಲ್ಲಿ ನಮಗೆ ಬೋಧಿಸುವವನಾಗಿದ್ದಾನೆ. ಇವತ್ತು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 18ನೇ ವಾಕ್ಯ, ಈ ವಾಕ್ಯದಲ್ಲಿರುವಂತಹ ಗೂಢಾರ್ಥಗಳನ್ನ ನಾವು ತಿಳ್ಕೊಳ್ಳೋಣ, ಈ ವಾಕ್ಯದಲ್ಲಿರುವಂತಹ ಸತ್ಯಗಳನ್ನ ನಾವು ತಿಳ್ಕೊಳ್ಳೋಣ. ಯೇಸು ಸ್ವಾಮಿ ಪೇತ್ರನನ್ನ ನೋಡಿ ಹೇಳ್ತಾ ಇದ್ದಾರೆ, ನಾನು ನಿನಗೊಂದು ಮಾತನ್ನ ಹೇಳ್ತೇನೆ ಪೇತ್ರ, ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನ ಕಟ್ಟುವೆನು, ಪಾತಾಳದ ಬಲವು ಅದನ್ನ ಸೋಲಿಸಲಾರದು. ಸ್ತೋತ್ರ. ಅವನ ಹೆಸರು ಏನಾಗಿರುತ್ತೆ? ಸಿಮೋನ. ಸಿಮೋನನನ್ನ ಕರೆದು, ಸಿಮೋನ ಬಾಯಿಲಿ, ಇನ್ನು ಮೇಲೆ ನೀನು ಸಿಮೋನ ಅಲ್ಲ, ಇನ್ನು ಮೇಲೆ ನೀನು ಪೇತ್ರ. ಪೇತ್ರ ಅಂದ್ರೆ ಬಂಡೆ, ಒಂದು ಗುಂಡು. ಹಲ್ಲೆಲೂಯಾ. ಒಂದು ಬಂಡೆ, ಅಸ್ತಿವಾರ. ಈ ಅಸ್ತಿವಾರದ ಮೇಲೆ, ಈ ಬಂಡೆಯ ಮೇಲೆ ಸಭೆಯನ್ನ ನಾನು ಕಟ್ತೇನೆ. ನಿನ್ನ ಮೇಲೆ ನಾನು ಸಭೆಯನ್ನ ಕಟ್ತೇನೆ, ಈ ಬಂಡೆಯ ಮೇಲೆ ನಾನು ಸಭೆಯನ್ನ ಕಟ್ತೇನೆ. ಪಾತಾಳದ ಬಲವು ಅದನ್ನ ಸೋಲಿಸಲಾರ. ಪಾತಾಳದ ಬಲವು, ಪಾತಾಳದಲ್ಲಿ ಒಂದು ಬಲ ಇದೆ. ಹಲ್ಲೆಲೂಯಾ. ಸೈತಾನನ ಬಲ, ಆ ಬಲ ಈ ಸಭೆಯನ್ನ ಸೋಲಿಸಲಾಗುವುದಿಲ್ಲ. ನಿನ್ನ ಮೇಲೆ ಕಟ್ಟುವಂತ ಆ ಸಭೆಯನ್ನ ಪಾತಾಳದ ಶಕ್ತಿಯು ಸೋಲಿಸಕ್ಕಾಗಲ್ಲ. ಇದು ದೇವರು ಪೇತ್ರನಿಗೆ ವಾಗ್ದಾನ ಮಾಡ್ತಾರೆ. ವಾಗ್ದಾನವಾಗಿ ಕೊಟ್ಟಂತ ಒಂದು ವಾಕ್ಯ, ಮಾತು. ಪ್ರೈಸಲ. ಹಾಗಾದ್ರೆ ಬಂಡೆ, ಈ ಕಲ್ಲು ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ದೇವರು ಕಲ್ಲಿನ ವಿಷಯದಲ್ಲಿ, ಬಂಡೆಯ ವಿಷಯದಲ್ಲಿ ಏನು ಗೂಢಾರ್ಥಗಳು ನಮಗೆ ತಿಳಿಸುವವನಾಗಿದ್ದಾನೆ ಅನ್ನೋದನ್ನ ನಾವು ಧ್ಯಾನ ಮಾಡ್ತಾ, ನಾವು ವಾಕ್ಯಗಳ ಮುಖಾಂತರ ಸತ್ಯಗಳನ್ನ, ಗೂಢಾರ್ಥಗಳನ್ನ ತಿಳ್ಕೊಳ್ಳೋಣ. ಸ್ತೋತ್ರ.
ಪೇತ್ರ ಅಂದ್ರೆ ಪತ್ರೋಸ್. ಹಲ್ಲೆಲೂಯಾ. ಪತ್ರೋಸ್ ಅಂದ್ರೆ ಬಂಡೆ. ಇಬ್ರಿಯ ಭಾಷೆಯಲ್ಲಿ ಇಲ್ಲ ಗ್ರೀಕ್ ಭಾಷೆಯಲ್ಲಿ, ಹಲ್ಲೆಲೂಯಾ, ಇಲ್ಲಿ ಹೇಳಲ್ಪಟ್ಟಿದೆ ಪತ್ರೋಸ್ ಅಂದ್ರೆ ಬಂಡೆ, ಪತ್ರೋಸ್ ಅಂದ್ರೆ ಪೇತ್ರ ಅಥವಾ ಕಲ್ಲು, ವಿಸ್ತಾರವಾದ ಬಂಡೆ. ಈ ವಿಸ್ತಾರವಾದ ಬಂಡೆ ಮೇಲೆ ಯೇಸು ಸಭೆಯನ್ನು ಕಟ್ಟೋದಕ್ಕೆ, ಹಲ್ಲೆಲೂಯಾ, ಆತನನ್ನು ಅಭಿಷೇಕಿಸಿದ ಪೇತ್ರನು. ಹಾಗಾಗಿ ಎಫೆಸ 2ನೇ ಅಧ್ಯಾಯ 20ನೇ ವಾಕ್ಯ ಹೇಳಲ್ಪಡ್ತದೆ. ಎಫೆಸ 2:20.
ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡದ ಎಲ್ಲಾ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ.
ಈ ವಾಕ್ಯ ಹೇಳಲ್ಪಡ್ತದೆ, ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಹಲ್ಲೆಲೂಯಾ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು.
ಮೂಲೆಗಲ್ಲು.
ಇವಾಗ ಪೇತ್ರ ಅಪೊಸ್ತಲ, ಪೇತ್ರ ಪ್ರವಾದಿ, ಅವನ ಮೇಲೆ ಸಭೆ ಕಟ್ಟಲ್ಪಡ್ತದೆ. ಅವನನ್ನ ದೇವರು ಆಶೀರ್ವಾದ ಮಾಡಿರೋದ್ರಿಂದ ಅವನ ಮುಖಾಂತರ ಸಭೆಯನ್ನ ದೇವರು ಕಟ್ಟಲು ಆರಂಭಿಸಿದ. ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಅವರಿಗೆ ಕಟ್ಟಲ್ಪಟ್ಟಿದ್ದೀರಿ. ಒಂದು ಸಭೆ ಕಟ್ಟೋದು ಸಾಧಾರಣ ವಿಷಯ ಅಲ್ಲ. ಕ್ರಿಸ್ತನ ಮೇಲೆ ಒಂದು ಸಭೆ ಕಟ್ಟಬೇಕಂದ್ರೆ ಅವನ ಅಪೊಸ್ತಲನಾಗಿರ್ಬೇಕು, ಅವನು ಪ್ರವಾದಿಯಾಗಿರ್ಬೇಕು. ಆ ಪ್ರವಾದಿಯ ಅಭಿಷೇಕ, ಅಪೊಸ್ತಲನ ಅಭಿಷೇಕ ಅವನ ಮೇಲಿದ್ರೆ ಆ ಸಭೆನ ಕಟ್ಟೋದಿಕ್ಕೆ ದೇವರು ಆ ಕೃಪೆಯನ್ನು ಕೊಡ್ತಾನೆ. ಆಗಾನೆ ಅದು ಮಂದಿರ ಉಪಾಧಿಯಲ್ಲಿ ಕಟ್ಟಲ್ಪಡುತ್ತೆ. ನಾವೆಲ್ಲ ದೇವರ ಮಂದಿರಗಳು, ನಾವೆಲ್ಲ ದೇವರ ಆಲಯಗಳು. ನಾವು ಅಪೊಸ್ತಲರು ಪ್ರವಾದಿಗಳ ಮುಖಾಂತರ ನಾವು ಕಟ್ಟಲ್ಪಡ್ತಾ ಇದ್ದೀವಿ. ಇಲ್ಲಿ ಬರುವಾಗ ದೇವರು ನಮ್ಮನ್ನ ಮಂದಿರವಾಗಿರುವಂತ ನಮ್ಮನ್ನ ದೇವರು ಉಪಯೋಗಿಸುವವನಾಗಿದ್ದಾನೆ. ದೇವರಿಗೆ ನಾವೆಲ್ಲರೂ ಆಲಯ. ಅಪೊಸ್ತಲರ ಮುಖಾಂತರ, ಪ್ರವಾದಿಗಳ ಮುಖಾಂತರ ಎಲ್ಲಾ ಸಭೆಗಳು, ಎಲ್ಲಾ ದೇವಜನಗಳು ಕಟ್ಟಲ್ಪಡ್ತಾ ಇದ್ದಾರೆ. ಎಲ್ಲಾ ದೇವಜನಗಳು ದೇವರಿಗೆ ಮಂದಿರೋಪಾದಿಯಲ್ಲಿ ಕಟ್ಟಲ್ಪಡ್ತಾ ಇದ್ದಾರೆ. ಎಲ್ಲಾ ಸಭೆಗಳಿಗೆ ತಂದೆ, ಯೇಸು, ಪರಿಶುದ್ಧಾತ್ಮ ಈ ಮೂರನ್ನ ಆರಾಧಿಸುವಂತ ಸಭೆಗಳಿಗೆ ಕ್ರಿಸ್ತನು ಮೂಲೆಗಲ್ಲಾಗಿದ್ದಾನೆ.
ಕ್ರಿಸ್ತನ ಮೂಲೆಗಲ್ಲಾಗಿದೆ. ಈ ಮೂಲೆಗಲ್ಲ ವಿಷಯದಲ್ಲಿ ನಾವು ಹಲವಾರು ವಿಷಯಗಳನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಅದೇ ಎಫೆಸ 3:5 ಹೇಳಲ್ಪಡ್ತದೆ. ಎಫೆಸ 3:5ನೇ ವಾಕ್ಯ.
ಆ ಮರ್ಮವು ಈ ಕಾಲದಲ್ಲಿ ದೇವರ ಪರಿಶುದ್ಧ ಅಪೊಸ್ತಲರಿಗೂ ಪ್ರವಾದಿಗಳಿಗೂ ಪವಿತ್ರಾತ್ಮನಿಂದ ತಿಳಿಸಲ್ಪಟ್ಟಂತೆ ಬೇರೆ ಕಾಲಗಳಲ್ಲಿದ್ದ ಜನರಿಗೆ ತಿಳಿಸಲ್ಪಡಲಿಲ್ಲ.
ಬೇರೆ ಕಾಲದಲ್ಲಿ ಜೀವಂತ ಜನಗಳಿಗೂ ತಿಳಿಸಲ್ಪಡಲಿಲ್ಲ. ಆದ್ರೆ ಈ ಕಡೆಯ ಕಾಲಗಳಲ್ಲಿ ಅನೇಕ ಅಪೊಸ್ತಲರನ್ನ ದೇವರು ಎಬ್ಬಿಸ್ತಾರೆ, ಅನೇಕ ಪ್ರವಾದಿಗಳನ್ನ ಎಬ್ಬಿಸ್ತಾರೆ. ಇವರ ಮುಖಾಂತರ ಎಲ್ಲಾ ಸಭೆಗಳು ಮತ್ತೆ ರೀಬಿಲ್ಡ್ ಆಗುತ್ತೆ, ಮತ್ತೆ ಪುನರಾವರ್ತಿ ಕಟ್ಟಲ್ಪಡುತ್ತೆ. ಈ ಕಡೆಯ ಕಾಲದಲ್ಲಿ ಕಟ್ಟಲ್ಪಡೋದಕ್ಕೆ ಏನ್ ಬೇಕಾಗಿದೆ, ಯಾರು ಬೇಕಾಗಿದ್ದಾರೆ? ಈ ವಾಕ್ಯ ಹೇಳ್ಕೊಡ್ತದೆ, ಅಪೊಸ್ತಲರಿಗೂ ಪ್ರವಾದಿಗಳಿಗೂ ಪವಿತ್ರಾತ್ಮನಿಂದ ತಿಳಿಸಲ್ಪಟ್ಟಂತೆ ಈ ಕಡೆಯ ದಿವಸಗಳಲ್ಲಿ ಸಭೆಗಳು ಹೇಗೆ ಕಟ್ಟಲ್ಪಡಬೇಕು, ಹಾಗಾಗಿ ಎಲ್ಲ ವಿಶ್ವಾಸಿಗಳು ದೇವರಿಗೆ ಮಂದಿರೋಪಾದಿಯಲ್ಲಿ ಕಟ್ಟಲ್ಪಡಬೇಕು. ಯಾವ ರೀತಿ ಅದನ್ನ ಕಟ್ಟಲ್ಪಡಬೇಕು ಅಂದ್ರೆ ಪವಿತ್ರಾತ್ಮನೇ ಹಾಗಾಗಿ ಅದನ್ನ ತಿಳಿಸಿಕೊಡುವನು. ಒಂದು ಸಭೆ ಕಟ್ಟಲ್ಪಡಬೇಕು ಅನ್ನೋದಾದ್ರೆ ಪರಿಶುದ್ಧ ಆತ್ಮನ ಸಹಾಯ ಬೇಕು. ಒಬ್ಬ ಮನುಷ್ಯ ದೇವರ ಆಲಯವಾಗಿ, ದೇವರ ಮಂದಿರವಾಗಿ ಅವನು ಕಟ್ಟಲ್ಪಡಬೇಕು ಅನ್ನೋದಾದ್ರೆ ಅವನು ಪರಿಶುದ್ಧ ಆತ್ಮನ ಅವನಲ್ಲಿರ್ಬೇಕು. ಪರಿಶುದ್ಧ ಆತ್ಮನ ಅಭಿಷೇಕ ಅವನಲ್ಲಿದ್ದರೆ ಅವನು ಒಂದು ದೇವರಿಗೆ ಮಂದಿರವಾಗ್ತಾನೆ, ದೇವರ ಆಲಯವಾಗ್ತಾನೆ, ದೇವರಿಗೆ ಒಂದು ಗರ್ಭಗುಡಿಯಾಗ್ತಾನೆ. ಅವನು ಸಭೆಗೆ ಬರುವಾಗ ದೇವರ ಮಂದಿರಗಳಾಗಿ ಕಟ್ಟಲ್ಪಡುವಂತ ಎಲ್ಲಾ ವಿಶ್ವಾಸಿಗಳು ಸಭೆಗೆ ಬಂದು ಕೂಡಿ ಬರುವಾಗ ಎಲ್ಲ ವಿಶ್ವಾಸಿಗಳ ಮುಖಾಂತರ ಅದು ಒಂದು ಸಭೆಯಾಗಿ ಮಾರ್ಪಡುತ್ತೆ. ಆ ಸಭೆಗೆ ಕ್ರಿಸ್ತನು ತಲೆಯಾಗಿದೆ. ನೀವೆಲ್ಲ ಬಂದಿರೋದ್ರಿಂದನೇ, ಎಲ್ಲಾ ವಿಶ್ವಾಸಿಗಳು, ಎಲ್ಲಾ ದೇವಜನಗಳು ಬಂದಿರೋದ್ರಿಂದನೇ ನೀವೆಲ್ಲ ದೇವರಿಗೆ ಆಲಯ. ಯೇಸು ನಿಮ್ಮಲ್ಲಿದ್ದಾನೆ. ಹಾಗಾಗಿ ನಿಮ್ಮಲ್ಲಿರುವಂತ ಯೇಸು ನಾವೆಲ್ಲ ಸೇರುವಾಗಲೇ ಅದು ಸಭೆ ಎಂಬ ಆಲಯವಾಗಿದೆ. ಆ ಸಭೆಗೆ ಕ್ರಿಸ್ತನು ತಲೆಯಾಗಿದ್ದಾನೆ. Praise the Lord. ಹಾಗಾಗಿ ಈ ಕಲ್ಲಿನ ವಿಷಯದಲ್ಲಿ ಹಲ್ಲೆಲೂಯಾ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಈ ಇನ್ನೊಂದು ಕಡೆ ವಾಕ್ಯ ಹೇಳಲ್ಪಡ್ತದೆ, 1 ಕೊರಿಂಥ 3ನೇ ಅಧ್ಯಾಯ 9ನೇ ವಾಕ್ಯ.
ನಾವು ದೇವರ ಜೊತೆ ಕೆಲಸದವರು, ನೀವು ದೇವರ ಹೊಲವು ದೇವರ ಕಟ್ಟಡವೂ ಆಗಿದ್ದೀರಿ.
ನಾವು ದೇವರ ಜೊತೆ ಕೆಲಸ.
ಜೊತೆ ಕೆಲಸದವರು.
ಯಾರು? ಪ್ರವಾದಿಗಳು, ಅಪೊಸ್ತಲರು, ವಿಶ್ವಾಸಿಗಳು, ನಾವೆಲ್ಲ ಸೇರಿ ಕೆಲಸ ಮಾಡುವವರಾಗಿದ್ದೇವೆ. ನಾವು ದೇವರ ಜೊತೆ ಕೆಲಸದವರು. ನಾನು ಪೌಲ ಹೇಳ್ತೇನೆ, ನಾವು ದೇವರಿಗೆ ಕೆಲಸ ಮಾಡುವವರಾಗಿದ್ದೇವೆ, ದೇವರ ಸೇವೆ ಮಾಡುವವರಾಗಿದ್ದೇವೆ. ನೀವು ದೇವರ ಹೊಲವು. ಯಾರು? ವಿಶ್ವಾಸಿಗಳು, ದೇವ ಜನಗಳು, ದೇವರ ಹೊಲ, ಕಟ್ಟಡವಾಗಿದ್ದೀವಿ. ಕಟ್ಟಡ ಕಟ್ಟೋದಿಕ್ಕೆ ಒಂದು ಕಲ್ಲು ಬೇಕಾಗಿದೆ. ಆ ಕಲ್ಲು ಅಡಿಪಾಯವಾಗಿದೆ. ನಾವು ಮನೆ ಕಟ್ಟಬೇಕಾದ್ರೆ ಅಸ್ತಿವಾರವನ್ನ ಯಾವ್ದನ್ನ ಹಾಕ್ತೀವಿ?
ಮನೆಯ ಅಸ್ತಿವಾರವನ್ನ, ಮನೆ ಕಟ್ಟೋದಿಕ್ಕೆ ಉಪಯೋಗಿಸುವಂತ ಅಸ್ತಿವಾರ ಯಾವುದು? ಕಲ್ಲು. ಈ ಕಲ್ಲು ಅದಕ್ಕೆ ಬೇಸ್ಮೆಂಟ್ ಆಗಿ, ಅಡಿಪಾಯವಾಗಿ ಹಾಕಿದ ಮೇಲೆ, ಕಟ್ಟಿದ ಮೇಲೆ, ಆದ ಮೇಲೆ ನಾವು ಮನೆಯನ್ನ ಕಟ್ತೀವಿ. ಇವತ್ತು ನಮ್ಮ ಮೇಲೆ ಹಾಗೆ ಒಂದು ಸಭೆ ಕಟ್ಟಲ್ಪಡಬೇಕು ಅನ್ನೋದಾದ್ರೆ ನಾವು ಅಸ್ತಿವಾರದವರಾಗಿರ್ಬೇಕು. ಪೇತ್ರನು ಹಾಗೆ ಅಭಿಷೇಕಿಸಿದ ಕಲ್ಲಾಗಿರ್ಬೇಕು. ನಮ್ಮ ಮೇಲೆ ದೇವರು ಸಭೆಯನ್ನ ಕಟ್ಟುತ್ತಾರೆ. ಆ ಸಭೆಯನ್ನ ಕಟ್ಟುವುದಕ್ಕೆ ನಾವು ಅಪೊಸ್ತಲರಾಗಿರ್ಬೇಕು, ನಾವು ಪ್ರವಾದಿಗಳಾಗಿರ್ಬೇಕು, ನಾವು ಬೋಧನೆ ಮಾಡುವವರಾಗಿರ್ಬೇಕು, ನಾವು ಸೇವಕರಾಗಿರ್ಬೇಕು, ಅಂದ್ರೆ ಆ ಪಾಸ್ಟರ್ಸ್ಗಳಾಗಿರ್ಬೇಕು, ಟೀಚಿಂಗ್ ಮಾಡುವಂತ ಟೀಚರ್ ಆಗಿರ್ಬೇಕು. ಐದು ವಿಧವಾದ ಸೇವೆ ಒಬ್ಬನಲ್ಲಿ ಇರೋದಾದ್ರೆ ಅವನು ಅವನಿಗೆ ಸಭೆಯನ್ನ ಕಟ್ಟೋದಿಕ್ಕೆ ಅರ್ಹನಾಗಿರ್ತಾನೆ. ಸಭೆಯನ್ನ ಕಟ್ಟೋದಿಕ್ಕೆ ಅವನು ಯೋಗ್ಯನಾಗಿರ್ತಾನೆ. ಅವನ ಮುಖಾಂತರನೇ ದೇವರು ಆ ಸಭೆಗಳನ್ನ ಕಟ್ಟೋದಿಕ್ಕೆ ಅವನನ್ನು ಉಪಯೋಗಿಸ್ತಾನೆ. ಹಾಗಾಗಿ ಕಲ್ಲು ಬಹಳ ಮುಖ್ಯವಾದದ್ದು. ಇನ್ನೊಂದು ಕಡೆ ವಾಕ್ಯ ಹೇಳಲ್ಪಡ್ತದೆ, 1 ಪೇತ್ರ 2ನೇ ಅಧ್ಯಾಯ 5ನೇ ವಾಕ್ಯ.
ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ.
ಸ್ತೋತ್ರ. ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದೀರಿ,
ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ
ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡ್ತಾ ಇದ್ದೀರಿ.
ಕಟ್ಟಲ್ಪಡುತ್ತಾ ಇದ್ದೀರಿ. ಮತ್ತು ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸಮರ್ಪಕವಾದ ಆತ್ಮೀಕ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕ ವರ್ಗದವರಾಗಿದ್ದೀರಿ.
ಹಲ್ಲೆಲೂಯಾ. ಪವಿತ್ರ ಯಾಜಕ ವರ್ಗದವರು, ಅದು ಯಾಜಕ ಸೇವೆಯನ್ನ ಮಾಡೋದಕ್ಕೆ ಆ ವರ್ಗದಲ್ಲಿ, ಆ ಒಂದು ಗುಂಪಿನಲ್ಲಿ ನಾವು ಸೇರಲ್ಪಟ್ಟಿದ್ದೇವೆ. ಈ ವಾಕ್ಯ ಹೇಳಲ್ಪಡ್ತದೆ, ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದೀರಿ. ನಾವೆಲ್ಲ ಜೀವಿಸುವ ಕಲ್ಲುಗಳು. ನಾನು ಯಾಕೆ ಕಲ್ಲು ಕಲ್ಲು ಅನ್ನೋದು ಮಾತ್ರ ಬರ್ತಾ ಇದೆ. ಆ ಕಲ್ಲಿನ ವಿಷಯದಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀನಿ. ಕಲ್ಲು ಹಲವಿಯ ಏನಾಗಿದೆ, ಕಲ್ಲಿನ ವಿಷಯದಲ್ಲಿ ದೇವರು ಇವತ್ತು ಮಾತನಾಡ ಈ ವಾಕ್ಯ ಹೇಳಲ್ಪಡ್ತದೆ, ನೀವು ಸಹ ಜೀವವುಳ್ಳ ಕಲ್ಲಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡ್ತಾ ಇದ್ದೀರಿ. ನೀವೆಲ್ಲ ಕಲ್ಲು, ಅದು ಸಾಧಾರಣ ಕಲ್ಲಲ್ಲ, ಜೀವವುಳ್ಳ ಕಲ್ಲು. ಈ ಜೀವವುಳ್ಳ ಕಲ್ಲು ನಿಮ್ಮಲ್ಲಿ ಇರೋದಾದ್ರೆ ನೀವು ಆತ್ಮಕ್ಕೆ ಸಂಬಂಧಪಟ್ಟ ದೇವರ ಆಲಯವನ್ನ ಕಟ್ಟೋರಾಗಿರ್ತಾರೆ. ನೀವು ಜೀವವುಳ್ಳ ಕಲ್ಲಾಗಿದ್ರೆ ಆತ್ಮಕ್ಕೆ ಸಂಬಂಧಪಟ್ಟಂತ, ಆತ್ಮ ವಾಸ ಮಾಡುವಂತ, ಹಲವಿಯ ಆತ್ಮ, ಹಲವಿಯ ದೇವರನ್ನ ನೋಡುವಂತ, ಹಲವಿಯ ದೇವರೊಂದಿಗೆ ಮಾತನಾಡುವಂತ ಕಲ್ಲಾಗಿ ನೀವು ಮಾರ್ಪಟ್ಟಿರ್ತೀರ.
ಅಂತಂದ್ರೆ ಕಲ್ಲು ಮಾತನಾಡುತ್ತಾ ಇಲ್ಲಿ ಹೇಳ್ತಿದೆ, ಜೀವವುಳ್ಳ ಕಲ್ಲು. ಆ ಕಲ್ಲಿಗೆ ಜೀವ ಇದೆ. ಹಲ್ಲೆಲೂಯಾ. ಆ ಕಲ್ಲಿಗೆ ಜೀವ ಇದೆ. ಆ ಜೀವ ಇರುವಂತ ಕಲ್ಲು ದೇವರಿಗಾಗಿ ಮಂದಿರವಾಗಿ ಕಟ್ಟಲ್ಪಡುತ್ತೆ. ನಿನ್ನ ಆತ್ಮ, ನಮ್ಮಲ್ಲಿರುವಂತಹ ಪ್ರತಿಯೊಬ್ಬರ ಆತ್ಮ ಒಂದು ಕಲ್ಲು, ಕಲ್ಲಿಗೆ ಹೋಲಿಸಲ್ಪಟ್ಟಿದೆ. ಈ ಆತ್ಮ ಹಲ್ಲೆಲೂಯಾ ದೇವರ ಕಲ್ಲಾದ್ರೆ, ಹಲ್ಲೆಲೂಯಾ ಜೀವವುಳ್ಳ ಕಲ್ಲಾದ್ರೆ ಈ ಕಲ್ಲು ದೇವರನ್ನ ನೋಡುತ್ತೆ. ಹಲ್ಲೆಲೂಯಾ. ಈ ಕಲ್ಲು ದೇವರನ್ನ ಹಲ್ಲೆಲೂಯಾ ಒಂದಿಗೆ ಮಾತನಾಡುತ್ತೆ. ದೇವರು ಒಂದ್ ಕಡೆ ಹೇಳ್ತಾನೆ, ದೇವರೇ ಕಲ್ಲಾದ ಹೃದಯವನ್ನ ಮೃದುಪಡಿಸು. ಕಲ್ಲಾದ ಹೃದಯ, ಹೃದಯ ಅಂದ್ರೆ ಏನು? ಮನಸ್ಸು. ಮನಸ್ಸು ಅಂದ್ರೆ ಏನು? ಆತ್ಮ. ಈ ಕಲ್ಲಾದ ಹಲ್ಲೆಲೂಯಾ ಹೃದಯ, ಹಲ್ಲೆಲೂಯಾ ಕಲ್ಲಾದ ಮನಸ್ಸು ಹಲ್ಲೆಲೂಯಾ ಮೃದುಪಡಿಸು. ನಿನ್ನ ಆತ್ಮ ಹಲ್ಲೆಲೂಯಾ ಮೃದುವಾದ್ರೆ ಅದು ದೇವರಿಗೆ ಕಟ್ಟಲ್ಪಡುವಂತ ಕಲ್ಲಾಗಿರುತ್ತೆ, ಅದಕ್ಕೆ ಮಾತನಾಡುವ ಕಲ್ಲಾಗುತ್ತೆ. ನಿನ್ನ ಆತ್ಮ ದೇವರಿಗೆ ಮಾತನಾಡುವಂತ ಕಲ್ಲಾಗಿರುತ್ತೆ. ದೇವರು ಅದರ ಮೇಲೆ ಸಭೆ ಕಟ್ಟುವಂತ ಹಲ್ಲೆಲೂಯಾ ಕಲ್ಲಾಗಿರುತ್ತೆ. ನಿನ್ನ ಆತ್ಮ ಎಂಬ ಕಲ್ಲಿನ ಮೇಲೆ ನಿನ್ನ ಸೇವೆ ಕಟ್ಟಲ್ಪಡುತ್ತೆ. ನಿನ್ನ ಆತ್ಮ ಎಂಬ ಕಲ್ಲಿನ ಮೇಲೆ ಸಭೆ ಕಟ್ಟಲ್ಪಡುತ್ತೆ. ನಿನ್ನ ಆತ್ಮ ದೇವರಿಗೆ ಅಸ್ತಿವಾರದ ಕಲ್ಲಾಗಿರುತ್ತೆ. ತಳ್ಳಲ್ಪಟ್ಟಂತ ಕಲ್ಲು, ಬೇಡ ಅಂತ ನಿರಾಕರಿಸಲ್ಪಟ್ಟಂತ ಕಲ್ಲನ್ನ ದೇವರು ಆರಿಸಿಕೊಂಡು ಆ ಕಲ್ಲಿನ ಮೇಲೆ ಸೇವೆಯನ್ನ ಸಭೆಯನ್ನ ಕಟ್ಟುವ. ನೀವೆಲ್ಲ ತಳ್ಳಲ್ಪಟ್ಟಂತ ಕಲ್ಲು, ನಾವೆಲ್ಲ ತಳ್ಳಲ್ಪಟ್ಟಂತ ಕಲ್ಲು. ಸಮಾಜದಲ್ಲಿ ಈ ಕಲ್ಲು ಯಾವುದಕ್ಕೂ ಪ್ರಯೋಜನ ಇಲ್ಲ, ಇವರು ಯಾವುದಕ್ಕೂ ಬೇಡ, ಇವರಿಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಬುದ್ಧಿ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಹಾಗಾಗಿ ಇವರು ಮೂಲಹೀನರು, ಹಲ್ಲೆಲೂಯಾ, ಇವು ಯಾವುದಕ್ಕೂ ಬೇಡ ಅಂತ ನಮ್ಮನ್ನ ಅಸಡ್ಡೆ ಮಾಡಿದವರು ತಳ್ಳಲ್ಪಟ್ಟಂತ ಕಲ್ಲುಗಳನ್ನ ನಮ್ಮನ್ನ ಯೇಸು ಸ್ವಾಮಿ ಆರಿಸಿಕೊಂಡು ನಮ್ಮ ಮೇಲೆ ಸಭೆಯನ್ನ ಕಟ್ಟೋದಿಕ್ಕೆ ನಮ್ಮನ್ನ ಆರಿಸಿಕೊಂಡಿದ್ದಾರೆ.
Hallelujah. Hallelujah.
ಇವತ್ತು ತಳ್ಳಲ್ಪಟ್ಟಂತ ಎಲ್ಲಾ ಸೇವಕರುಗಳು, ದೇವಜನರು, ಅವರನ್ನ ಆರಿಸಿಕೊಂಡು ಅವರ ಮುಖಾಂತರ ಯೇಸು ಸಭೆಯನ್ನ ಸೇವೆಯನ್ನ ಕಟ್ಟುತ್ತಾ ಇದ್ದಾರೆ. ನಮ್ಮ ಮೇಲೆ ಒಂದು ಸೇವೆಯನ್ನ ಸಭೆಯನ್ನ ದೇವರು ಕಟ್ಟುತ್ತಾ ಇದ್ದಾರೆ. ಹಬಕ್ಕೂಕ 2ನೇ ಅಧ್ಯಾಯ 11ನೇ ವಾಕ್ಯ ಹೇಳಲ್ಪಡುತ್ತದೆ. ಈ ವಾಕ್ಯದಲ್ಲಿ ಕಲ್ಲು ಕೂಗುತ್ತೆ.
ಗೋಡೆಯೊಳಗಿಂದ ಕಲ್ಲು ನಿನ್ನ ಮೇಲೆ ತಪ್ಪು ಹೊರಿಸಿ ಕೂಗುವುದು, ಚಾವಣಿಯ ಮರಗಳೊಳಗಿಂದ ತೊಲೆಯು ಹೌದೆನ್ನುವುದು.
ಹಲ್ಲೆಲೂಯಾ. ಯಾವ್ದ್ರೊಳಗಡೆಯಿಂದ ಕಲ್ಲು ಹೋಗುತ್ತೆ?
ಗೋಡೆಯೊಳಗಿಂದ ಕಲ್ಲು ನಿನ್ನ ಮೇಲೆ ತಪ್ಪು ಹೊರಿಸಿ ಕೂಗುವುದು.
ಗೋಡೆ ಒಳಗಡೆಯಿಂದ ಇರುವಂತ ಕಲ್ಲು
ನಿನ್ನ ಮೇಲೆ ತಪ್ಪು ಹೊರಿಸಿ
ನಿನ್ನ ಮೇಲೆ ತಪ್ಪು ಹೊರಿಸಿ ಕೂಗುತ್ತಂತೆ.
ಕೂಗುವುದು.
ಆಮೇಲೆ
ಚಾವಣಿಯ ಮರಗಳೊಳಗಿಂದ ತೊಲೆಯು ಹೌದೆನ್ನುವುದು.
ಚಾವಣಿ ಇರುತ್ತಲ್ಲ, ಆ ಚಾವಣಿ ಮೇಲೆ ಮರ ಇರ್ತದಲ್ಲ, ಆ ಮರ ಅದಕ್ಕೆ ಸಾಕ್ಷಿ ಕೊಡುತ್ತಂತೆ. ಹೌದು, ಅಂದ್ರೆ ಗೋಡೆ ಒಳಗಡೆಯಿಂದ ಕಲ್ಲು ಕೂಗುತ್ತಂತೆ. ಅಂದ್ರೆ ಕಲ್ಲು ನೋಡಿ ಮಾತಾಡುತ್ತಂತೆ, ಕಲ್ಲು ಕೂಗುತ್ತೆ ಅಂತೆ. ಈ ಕಲ್ಲು ಯಾವುದು? ಆತ್ಮ. ಈ ಕಲ್ಲು ಯಾವುದು? ಆತ್ಮ. ಹಂಗಾದ್ರೆ ಗೋಡೆ ಯಾವುದು? ನಿಮ್ ಶರೀರ. ನಿಮ್ ಶರೀರ ಪಾಪ ಮಾಡ್ತಿದ್ರೆ, ನಿನ್ನ ಶರೀರ ತಪ್ಪು ಮಾಡ್ತಿದ್ರೆ, ನಿನ್ನ ಶರೀರದಲ್ಲಿ ಪಾಪ ಇದ್ರೆ ಆತ್ಮ ಕೂಗುತ್ತೆ, ಅಯ್ಯೋ ನಾ ವೇದನೆ ಪಡ್ತಾ ಇದ್ದೀನಿ, ನಾನು ಸಾಲಗಾರನಾಗಿದ್ದೀನಿ, ನಾನು ವ್ಯಾಧಿಯುಳ್ಳವನಾಗಿದ್ದೀನಿ, ನಾನು ಸಮಾಧಾನ ಇಲ್ಲದೆ ಇದ್ದೀನಿ, ನಾನು ನೆಮ್ಮದಿ ಇಲ್ಲದೆ ಇದ್ದೀನಿ ಅಂತ ಹೇಳಿ ನಿನ್ನ ಶರೀರದಿಂದ, ಗೋಡೆ ಎಂಬ ಶರೀರದಿಂದ ನಿನ್ನ ಕಲ್ಲು, ನಿನ್ನ ಆತ್ಮ ಎಂಬ ಕಲ್ಲು ಹೋಗುತ್ತೆ.